ಅಯ್ಯೋ ಏನಪ್ಪ ಈ ಆಟೋದಲ್ಲಿ ಕೂತ್ಕೊಂಡು ಏನು ಮಾಡ್ತಾನೆ ಅಂತ ಅನ್ಸ್ಬೋದು. ನಾನಿವತ್ತು ಒಬ್ಬ ಆಟೋ ಚಾಲಕನನ್ನ ಮಾತಾಡಿಸ್ಬೇಕು ಅಂತ ಬಂದಿದ್ದೇನೆ. ಕನ್ನಡದ ಬಗ್ಗೆ ಅಭಿಮಾನ ಇರ್ತಕ್ಕಂಥ ಒಬ್ಬ ಆಟೋ ಚಾಲಕ ಯಾವ ರೀತಿಯಾಗಿ ಆತ ತನ್ನ ಆಟೋವನ್ನು ಕನ್ನಡಕ್ಕಾಗಿ ಮುಡುಪಾಗಿಟ್ಟಿದ್ದಾನೆ ಅನ್ನೋದನ್ನ ಜಸ್ಟ್ ನಾವು ನೋಡ್ಕೊಂಡು ಬರೋಣ ಬನ್ನಿ. ಕನ್ನಡವೇ ಉಸಿರು, ಕನ್ನಡವೇ ಹಸಿರು, ಕನ್ನಡವೇ ನಮ್ಮಮ್ಮ ಅಂತ ಹೇಳ್ಕೊಂಡು ಓಡಾಡುವಂಥವ್ರು ಸಾಕಷ್ಟು ಜನ ಇದ್ದಾರೆ. ಬರೀ ಹೆಸರಿಗೆ ಮಾತ್ರ ಹೇಳ್ಕೊಂಡು ಓಡಾಡುವಂಥವ್ರು ಇರ್ತಾರೆ. ಆದರೆ ಹೆಸರು ಉಸಿರು ಎಲ್ಲವೂ ಕೂಡ ಕನ್ನಡವೇ ಅಂತ ಹೇಳುವಂತ ಒಬ್ಬ ವ್ಯಕ್ತಿ ಆಟೋ ಚಾಲಕ ಇದ್ದಾರೆ, ಅಜ್ಮಲ್ ಅಂತ. ಅವ್ರನ್ನೇ ಮಾತಾಡ್ಸೋಣ. ಅಜ್ಮಲ್ ಅವರು ನಮಸ್ಕಾರ.
ನಮಸ್ಕಾರ ಸರ್.
ಆ ಹೇಗೆ ಅನಿಸ್ತಿದೆ ಈ ಒಂದು ಆಟೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಕೆಲವೆಲ್ಲ ಈ ಈ ಈ ಕಾರ್ಡನ್ನ ಮಾಡಿಸಿದ್ರಿ, ಇದರಲ್ಲಿ ಇರ್ತಕ್ಕಂಥ ವಿಚಾರಗಳು ಏನು?
ಹೌದು. ಯಾವುದೇ ಭಾಷೆಯವರಾಗಿರಲಿ, ಯಾವುದೇ ರಾಜ್ಯದವರಾಗಿರಲಿ, ಅವರು ಇದನ್ನು ನೋಡಿ ಆರಾಮಾಗಿ ಕನ್ನಡನ ಮಾತಾಡ್ಬೋದು. ಆ ರೀತಿ ನಾನು ಮಾಡಿರೋದು ಸರ್. ಸಿ
ಯಾವ್ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಯಾರೋ ಬರ್ತಾರೆ, ಒಬ್ಬ ನಾರ್ತ್ ಇಂಡಿಯಾದಿಂದನೋ ಅಥವಾ ಫಾರಿನರೋ ಯಾರೋ ಒಬ್ಬ ಬರ್ತಾನೆ, ಬಂದಾಗ ಬರೀ ಆಟೋ ಸೇವೆ ಅಷ್ಟೇ ಕೇಳ್ತಾನೆ. ಅದ್ರ ಜೊತೆ ಇನ್ನೂ ಕೂಡ ಕೆಲ ವಿಚಾರಗಳನ್ನು ನೀವು ಹೇಳಬೇಕು ಅಂತ ಇರ್ತೀರಿ.
ಹೌದು.
ಯಾವ್ಯಾವ ವಿಚಾರಗಳನ್ನು ಹೇಳಬೇಕು ಅಂತಿದ್ದೀರಿ?
ಮೀಟರ್ ಹಾಕೊಂಡು ಆಟೋ ಓಡಿಸೋದು ಒಂದು, ಹಾಗೆ ಅವರಿಗೆ ನಾವು ಕನ್ನಡ ಕಲಿಸೋವಂಥ ಪ್ರಯತ್ನ ನಾನು ಇವಾಗ ಮಾಡಿದ್ದೀನಿ. ಜೊತೆಗೆ ಅವರಿಗೆ ಪ್ಯಾಸೆಂಜರ್ಗೆ ಅನುಕೂಲ ಆಗೋ ರೀತಿ ಸೇವೆನ ಕೊಡೋದ್ರ ಬಗ್ಗೆ ಸರ್.
ಇನ್ನೊಂದು, ಈ ಒಂದು ಈ ಕಾರ್ಡ್ ಏನಿರುತ್ತೆ, ಆ ಈ ಕಾರ್ಡಲ್ಲಿ ಒಂದು ಸ್ಕ್ಯಾನರ್ ಇದೆ.
ಹೌದು ಸರ್.
ಇಲ್ಲಿಷ್ಟು ಕನ್ನಡದಿಂದ ಇಂಗ್ಲೀಷ್ಗೆ ತರ್ಜುಮೆ ಮಾಡುವಂಥ ವಿಚಾರಗಳಿದ್ದಾವೆ. ಅದೇ ರೀತಿಯಾಗಿ ಈ ಒಂದು ಸ್ಕ್ಯಾನರ್ ಇದೆ. ಈ ಸ್ಕ್ಯಾನರ್ ಏನು ಬರುತ್ತೆ ಸರ್?
ಇದು ಇದು ಬಿಟ್ಲಿ ಲಿಂಕ್ ಅಂತಾರೆ ಸರ್. ನಾವು ಯಾವುದಾದ್ರೂ ಒಂದು ಕ್ಯೂ ಲಿಂಕನ್ನು ಜನ್ರೇಟ್ ಮಾಡೋಕ್ಕೆ, ಅದನ್ನು ಕ್ಯೂ ಆರ್ ಕೋಡ್ ಮುಖಾಂತರ ಜನ್ರೇಟ್ ಮಾಡೋಕ್ಕೆ ಈ ಲಿಂಕನ್ನು ಉಪಯೋಗಿಸ್ಕೋತಾರೆ. ಅದನ್ನು ನಾನು ಮಾಡಿರೋದು ಸರ್.
ಈ ಒಂದು ಕನ್ನಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಜನ ಬರ್ತಾರೆ, ಹೊರಗಡೆಯವರು ಬರ್ತಾರೆ, ಆಟೋಗಳನ್ನು ಕೇಳ್ತಾರೆ. ಆವಾಗ ನೀವು ಅದನ್ನ ಒಂದ್ ಕಡೆಯಿಂದ ಒಂದ್ ಕಡೆ ಪಿಕಪ್ ಪಾಯಿಂಟು ಅಥವಾ ಡ್ರಾಪ್ ಪಾಯಿಂಟ್ಗಳಿಗೆ ಹೋಗಿ ಬಿಡ್ತೀರಿ. ಇದು ಮಾಮೂಲಿ ಆಟೋದಲ್ಲಿ ನಡೆಯುತ್ತೆ. ಆದ್ರೆ ನೀವೆಲ್ಲಾದ್ರೂ ಬಂದಾಗ ಆತ ಏನಾರು ಇಂಗ್ಲೀಷಲ್ಲೋ ಅಥವಾ ಹಿಂದಿಯಲ್ಲೋ ಬೇರೆ ಪರಭಾಷೆಯಲ್ಲಿ ಮಾತಾಡುವಂಥ ಕೆಲಸಗಳು ಮಾಡಿದಾಗ ಅದ್ರ ಬಗ್ಗೆ ತಿಳುವಳಿಕೆ ಕೊಡುವಂಥದ್ದು, ಕನ್ನಡ ಹಿಂಗಿದೆ, ಇಷ್ಟು ವರ್ಷದಿಂದ ತಾವು ಇಲ್ಲಿದ್ದೀರಿ, ಕೆಲ ಮಾತುಗಳನ್ನ ಆಡುವಂಥ ಕೆಲಸಗಳು ಮಾಡ್ತೀರಾ?
ಇಲ್ಲ ಸರ್, ನಾನೇನು ಮಾಡಲ್ಲ. ಪ್ಯಾಸೆಂಜರ್ ಜೊತೆ ನಾನು ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲಿಯವರು ನೀವು, ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು, ಏನಕ್ಕೆ ಕನ್ನಡ ಕಲ್ತಿಲ್ಲ, ನಾನು ಕಲಿಸೋ ಪ್ರಯತ್ನ ಮಾಡ್ತಾಯಿದ್ದೀನಿ. ನೀವು ಒಂಚೂರು ನಾಲ್ಕು ಪ ನಾಲ್ಕೈದು ಪದಗಳು ನಿಮ್ಮನ್ನು ಡ್ರಾಪ್ ಮಾಡೋ ಅಷ್ಟರಲ್ಲಿ ಕೆಲವೊಂದು ಪದಗಳನ್ನು ನಾನು ಕಲಿಸ್ತೀನಿ, ಅದನ್ನು ಕಲೀರಿ, ನಿಮಗೂ ಉಪಯೋಗ ಆಗುತ್ತೆ. ದಿನನಿತ್ಯದ ಜೀವನದಲ್ಲಿ ಆಟೋದಲ್ಲಿ ಸಂಚಾರ ಮಾಡುವಾಗ ಅದು ಉಪಯೋಗ ಆಗುವಂಥ ಮಾತುಗಳನ್ನು ನಾನು ಕಲಿಸ್ತೀನಿ, ಅದನ್ನು ಕಲೀರಿ ಅಂತ ಹೇಳ್ತೀನಿ.
ಅಜ್ಮಲ್ ಅವರೇ, ಈಗ ಸಾಕಷ್ಟು ಜನ ಬರ್ತಾರೆ, ಅವ್ರದ್ದೀಗ ಟೆನ್ಷನ್ಗಳು ನೂರಾರು ಇರ್ತವೆ. ಇಲ್ಲ ಮನೆ ಟೆನ್ಷನ್ನು, ಇಲ್ಲ ಆಫೀಸ್ ಟೆನ್ಷನ್ನು, ಇಂಥ ಒಂದು ಸಿಚುವೇಶನ್ನಲ್ಲಿ ಇಷ್ಟರವರೆಗೂ ಕೂಡ ನೀವು ಮೂರ್ನಾಲ್ಕು ತಿಂಗಳಿಂದನೂ ಕೂಡ ಇದ್ರ ಬಗ್ಗೆ, ಕನ್ನಡದ ಬಗ್ಗೆ ಅರಿವು ಮೂಡಿಸುವಂಥ ಕೆಲಸಗಳು ಮಾಡ್ತೀರಿ. ಆದರೆ ಅದ್ರಲ್ಲಿ ರೆಸ್ಪಾನ್ಸ್ ಹೆಂಗಿರುತ್ತೆ? ಈಗ ಆಲ್ಮೋಸ್ಟ್ ಈಗ ನೂರು ಜನರಲ್ಲಿ ನೀವು ಇಷ್ಟು ದಿವಸ ನೋಡಿದ್ರ ಲೆಕ್ಕಾಚಾರದಲ್ಲಿ ಎಷ್ಟು ಪರ್ಸೆಂಟ್ ನಿಮಗೆ ನಿಮ್ಮ ಪರವಾಗಿ ಮಾತಾಡ್ದು ಅಥವಾ ಕನ್ನಡ ಕಲಿತೀನಿ ಅನ್ನೋ ರೀತಿಯಲ್ಲಿ ಅವರಿಗೆ ಸಾಫ್ಟಾಗಿ ಮಾತಾಡಿದವರು ಎಷ್ಟು ಜನ ಇದ್ದಾರೆ?
ಸರ್, ಪ್ಯಾಸೆಂಜರ್ ಮುಖ ನೋಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ ಅವರು ಯಾವ ರೀತಿ ಕೋಪದಲ್ಲಿದ್ದಾರೋ ಅಥವಾ ಇದರಲ್ಲಿದ್ದಾರೋ ಅಂತ. ಅವ್ರನ್ನ ನೋಡಿ ಅವ್ರ ಕೋಪದಲ್ಲಿದ್ದರೆ, ಏನೋ ಟೆನ್ಷನಲ್ಲಿದ್ದರೆ ನಾನು ಮಾತಾಡ್ಸೋಕೆ ಹೋಗಲ್ಲ. ಸುಮ್ಮನೆ ಕೂತಿರ್ತಾರೆ ಮೊಬೈಲ್ ನೋಡಿಕೊಂಡು. ಆ ಟೈಮಲ್ಲಿ ಪ್ಯಾಸೆಂಜರ್ ಜೊತೆ ನಾನು ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ, ಅವ್ರಿಗೆ ಹೇಳ್ತೀನಿ, ತಿಳಿಸ್ಕೊಡ್ತೀನಿ. ಕೆಲವೊಬ್ಬರು ಹತ್ತಿ ಹತ್ತುವಾಗ ಹಿಂದಿ ಅಥವಾ ಇಂಗ್ಲೀಷ್ ಮಾತಾಡಿರ್ತಾರೆ, ಇಳಿಯುವಾಗ ಇಲ್ಲೇ ನಿಲ್ಲಿಸಿ, ಎಷ್ಟಾಯಿತು ಅದನ್ನು ಕನ್ನಡದಲ್ಲಿ ಕೇಳೋವಂಥ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ ಸರ್.
ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಹೆಸರು ಮಾಡಿದ್ರಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಇರುವಂಥ ವಿಚಾರಗಳಿಗೆ, ಅಂದರೆ ಈಗ ನೀವು ಬರೀ ಕನ್ನಡದ ವಿಚಾರ ಸಂಬಂಧಪಟ್ಟ ಹಾಗೆ ಎಷ್ಟು ಜನ ಫಾಲೋವರ್ಸ್ಗಳಿದ್ದಾರೆ, ಮತ್ತೆ ಇಲ್ಲಿನ ಜನರು ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ? ನಿಜಕ್ಕೂ ಕೂಡ ಅದು ಪ್ಲಸ್ಸಾ ಅಥವಾ ಮೈನಸ್ಸಾ? ಅಂದ್ರೆ ಇಷ್ಟೆಲ್ಲ ಜನರು ನೀವು ಕರ್ಕೊಂಡು ಹೋಗ್ತೀರಿ, ಮಾಡ್ತೀರಿ.
ನೆಗೆಟಿವ್ ಪಾಸಿಟಿವ್ ಎರಡೂ ಬಂದಿದ್ದಾವೆ ಸರ್. ಆಲ್ಮೋಸ್ಟ್ ಈ ಕ್ಯೂ ಆರ್ ಕೋಡಲ್ಲಿರುವಂಥ ಕಮೆಂಟ್ಗಳನ್ನು ನೀವು ಓದ್ಬಿಟ್ರೆ ಏನಕ್ಕಾದರೂ ಇದನ್ನು ಮಾಡಿದ್ಯಪ್ಪ ಸುಮ್ಮನೆ ಈ ರೀತಿ ಬೈಸ್ಕೊಳ್ಳೋಕೆ ಅಂತ ನೀವು ಹೇಳ್ತೀರ ಸರ್. ನನಗೆ ಜಸ್ಟ್ ಒಂದು ಸಾರಿ ಅದ್ರ ಪಿನ್ ವೀಡಿಯೋದಲ್ಲಿ ಇರುವಂಥ ಕಮೆಂಟ್ಗಳನ್ನು, ಎಲ್ಲ ಕಮೆಂಟ್ಗಳನ್ನು ನೀವು ಓದಿದ್ರೆ ಅದರಲ್ಲಿ ನೆಗೆಟಿವ್ ಬಂದಿದೆ, ಪಾಸಿಟಿವ್ ಬಂದಿದೆ, ಎರಡನ್ನೂ ನಾನು ನೋಡಿಕೊಂಡು ಸುಮ್ಮನಾಗಿದ್ದೀನಿ ಸರ್. ಯಾವುದಕ್ಕೂ ಅಷ್ಟೊಂದು ರಿಯಾಕ್ಟ್ ಮಾಡ್ತಾಯಿಲ್ಲ.
ಮುಂದೆ ನೀವು ಏನು ಮಾಡಬೇಕು? ಈಗ ಇದೊಂದು ಏನು ಈ ಕಾರ್ಡನ್ನು ಹಾಕೊಂಡಿದ್ರಿ, ಆ ಈ ಕಾರ್ಡನ್ನು ನೀವಷ್ಟೇ ಬಳಸಬೇಕು ಅಂತಿದ್ದೀರಾ ಅಥವಾ ಆಟೋಗಳ ಸಂಖ್ಯೆ ಸಾವಿರಾರು ಇದೆ, ಲಕ್ಷಾಂತರ ಇದೆ, ಅವ್ರನ್ನೇನು ಮನವೊಲಿಸಿ ಆ ಕಾರ್ಡನ್ನು ಹಾಕ್ಸುವಂಥ ಕೆಲಸಗಳನ್ನೇನೋ ಮಾಡ್ತಾ ಇದ್ದೀರಾ? ನಿಮ್ಮ ಒಂದು ಏಮ್ ಏನು?
ಒಂದು ಲಕ್ಷ ಆಟೋಗಳಿಗೆ ಈ ಕಾರ್ಡನ್ನು ಹಾಕಬೇಕು ಅನ್ನೋದು ನನ್ನ ಗುರಿ ಸರ್. ಇದು ಇವಾಗ ಆಲ್ಮೋಸ್ಟ್ ಇಪ್ಪತ್ತು ಸಾವಿರ ಆಟೋಗಳಿಗೆ ಹಾಕಿದ್ದೀನಿ. ಆಲ್ರೆಡಿ ಮೈಸೂರಲ್ಲೂ ಐನೂರು ಆಟೋಗಳಿಗೂ ಹಾಕಿದ್ದೀನಿ. ಸೊ ಇವಾಗ ಇನ್ನೂ ಹಾಕಬೇಕು, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇವಾಗ ನನ್ನ ಗಾಡೀಲಿ ಆಲ್ಮೋಸ್ಟ್ ಇದಾವೆ ಸರ್, ಇವಾಗ ಎರಡು ಸಾವಿರ ಕಾರ್ಡ್ಗಳಿದ್ದಾವೆ, ಇದನ್ನು ಹಂಚಬೇಕು, ಆದಷ್ಟು ಬೇಗ ಹಂಚ್ತೀನಿ ಸರ್.
ಇನ್ನು ಈ ಒಂದು ವಿಚಾರಗಳು ಹೊರಗಡೆ ಬರ್ತಾ ಇದ್ದಂಗೆ ಕನ್ನಡ ಪರ ಸಂಘಟನೆಯವರು ಅಥವಾ ಬೇರೆಯವರು ಕನ್ನಡದ ಬಗ್ಗೆ ಮಾತಾಡುವಂಥವ್ರು ಏನಾದರೂ ನಿಮಗೆ ಸಪೋರ್ಟಿವ್ ಆಗಿದ್ದಾರಾ?
ಇಲ್ಲ ಸರ್,
ಏನಾಯ್ತು?
ಯಾರೂ ಬಂದಿಲ್ಲ, ಯಾರೂ ಸಹ ಒಂದು ಫೋನ್ ಇಲ್ಲ, ಒಂದು ಮೆಸೇಜ್ ಇಲ್ಲ, ಯಾರೂ ಕೂಡ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿಲ್ಲ.
ನೋಡಿದ್ರಲ್ಲ, ಇಷ್ಟೆಲ್ಲ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕನ್ನಡ ಆಲ್ಮೋಸ್ಟ್ ಅಳಿವಿನಂಚಿಗೆ ಹೋಗಿದೆ. ಬೆಂಗಳೂರು ಸಿಟಿಯಲ್ಲಿ ಎಪ್ಪತ್ತು ಪರ್ಸೆಂಟ್ನಷ್ಟು ಹೊರಗಡೆಯಿಂದ ಬಂದವರು, I T B ಟಿಯಿಂದ ಹಿಡಿದು ಪ್ರತಿಯೊಂದು ವಿಭಾಗಕ್ಕೂ ಕೂಡ ಬಂದು ಸೇರ್ಕೊಂಡಿದ್ದಾರೆ. ಆದರೂ ಕೂಡ ಇಲ್ಲಿ ಕನ್ನಡದ ಬಗ್ಗೆ ಕೆಲವರು ಧ್ವನಿ ಎತ್ತುವಂಥದ್ದು, ಕನ್ನಡವನ್ನು ಉಳಿಸಲೇಬೇಕಾದಂಥ ಅನಿವಾರ್ಯತೆ ಇರೋದ್ರಿಂದ ಎಲ್ಲರೂ ಕೂಡ ಆಟೋ ಚಾಲಕರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದರೆ ತಮ್ಮ ಒಂದು ನೆಲಗಟ್ಟೇನಿರುತ್ತೆ ಅಥವಾ ಇಷ್ಟೇನಿರುತ್ತೆ, ಏನು ಮಾಡ್ಬೋದು, ಬದುಕಿನ ಜೊತೆ ಕನ್ನಡವನ್ನು ಉಳಿಸುವಂತಹ ಕೆಲಸವನ್ನು ಮಾಡಬೇಕಾಗತ್ತೆ. ಆ ಕೆಲಸವನ್ನು ಅಜ್ಮಲ್ ಅವರು ಸರಿಯಾದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಕನ್ನಡ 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 ಅಂತ ಬರೀ ಬೊಗಳೆ ಮಾತುಗಳನ್ನು ಆಡೋದಲ್ಲ, ಕನ್ನಡವನ್ನು ಬೇರೆಯವರಿಗೆ ಕಲಿಸ್ಬೇಕು, ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಕನ್ನಡವನ್ನು ಉಳಿಸುವಂಥ ಕೆಲಸಗಳು ಮಾಡಬೇಕು. ಅದನ್ನು ಬಿಟ್ಟು ತಾನು ಕನ್ನಡ ಪರ ಹೋರಾಟಗಾರ ಅಂತ ಹೇಳಿ ಬರೀ ಒಂದು ಕಲ್ಲರ್ ಪೇಂಟ್ ಹೊಡೆಯುವಂಥ ಕೆಲಸಗಳು ಮಾಡಬಾರ್ದು. ನೇರವಾಗಿ ನಾನು ಈ ಕನ್ನಡಕ್ಕೋಸ್ಕರ ಇರ್ತೀನಿ, ಕನ್ನಡಕ್ಕೋಸ್ಕರ ಮಡಿತೀನಿ ಅನ್ನೋ ರೀತಿಯಲ್ಲಿ ಇರಬೇಕು. ಇಲ್ಲಿ ಬೆಂಗಳೂರು ಸಿಟಿ ಏನಿದೆ, almost I T B T hub ಆಗಿದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಇಂಗ್ಲೀಷು, ಹಿಂದಿ, ಬೇರೆ ಬೇರೆ ಪರಭಾಷೆಗಳನ್ನ ಮಾತಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಅದಕ್ಕೆ ಹೊಂದಾಣಿಕೆ ಮಾಡ್ಕೊಂಡಿದ್ದೀರಿ. ಇಲ್ಲಿ ಒಂದು ವರ್ಷ ಎರಡು ವರ್ಷ ಸ್ಟೇ ಆದವರು ನೇರವಾಗಿ ಇಂಥ ಕನ್ನಡವನ್ನು ಮಾತಾಡುವಂಥ ಕೆಲಸಗಳನ್ನು ಮಾಡಲೇಬೇಕಾಗತ್ತೆ. ಅಲ್ಪ ಸ್ವಲ್ಪ ಆದರೂ ಮಾತಾಡುವಂಥ ಕೆಲಸಗಳು ಮಾಡಲೇಬೇಕು. ಇಲ್ಲದೆ ಹೋದರೆ ಕನ್ನಡ ಉಳಿವು ನಿಜವಾಗ್ಲೂ ಆಗಲ್ಲ. ಆ ಕಾರಣಕ್ಕೋಸ್ಕರ ಕನ್ನಡದ ಬಗ್ಗೆ ಪ್ರೇಮವನ್ನು ಹೊಂದಿರಬೇಕು, ಅದೇ ರೀತಿಯಾಗಿ ಪ್ರೀತಿಯನ್ನು ಹೊಂದಿರಬೇಕು, ಕನ್ನಡವೇ ಜೀವ ಅಂತ ಇರಬೇಕು. ಆವಾಗ ಮಾತ್ರ ಈ ಅಜ್ಮಲ್ ಅವರು ಈಗ ಆಟೋ ಚಾಲಕನನ್ನೇನು ಮಾತಾಡ್ತದೆ ಅವರ ರೀತಿಯಲ್ಲಿ ಒಂದು ಸ್ವಲ್ಪ ಮಟ್ಟಿಗಾದರೂ ಜನರಿಗೆ ಮುಟ್ಟಿಸುವಂತಹ ಕೆಲಸಗಳನ್ನು, ಕನ್ನಡದ ಬಗ್ಗೆ ಅರಿವನ್ನು ಉಳಿಸುವಂಥದ್ದು, ಬೆಳೆಸುವಂತಹ ಕೆಲಸಗಳನ್ನು ಮಾಡಬೇಕು.